ಹಾಯ್ ಗಾಯ್ಸ್, ನಾನು ನಿಮ್ಮ ಮನ್ಸಿ ಮಾತಾಡ್ತಿರೋದು. ನಾನು ಎಷ್ಟೊಂದು ಎಕ್ಸೈಟ್ಮೆಂಟ್ ಆಗಿದ್ದೀನಲ್ವಾ? ಸೊ ಈ ಎಕ್ಸೈಟ್ಮೆಂಟ್ಗೆ ಕಾರಣ ಏನಪ್ಪಾ ಅಂತಂದ್ರೆ ನನ್ನ ಅಣ್ಣ. ಸೊ ನನ್ನ ತವ್ರ ಮನೆಯಿಂದ ನಮ್ಮ ಅಣ್ಣ ಬರ್ತಾ ಇದ್ದಾನೆ, ತುಂಬಾನೇ ಖುಷಿ ಆಗ್ತಾ ಇದೆ. ನನ್ನ ಕರ್ಕೊಂಡು ಹೋಗಕ್ ಬರ್ತಾ ಇದ್ದಾನೆ. ಅದು ಪಂಚಮಿ ಹಬ್ಬಕ್ಕೆ. ಪಂಚಮಿ ಹಬ್ಬ ಅಂತಂದ್ರೆ ಅಣ್ಣ ತಂಗಿ ಹಬ್ಬನೇ ಅಂತಾನೆ ಕರ್ಬೋದು. ಈ ಹಬ್ಬ ನನಗೆ ಮೋಸ್ಟ್ ಫೇವ್ರೆಟ್ ಹಬ್ಬನೇ. ಸೊ ನಮ್ಮ ಹೊಲದಲ್ಲಿ ಮೆಣಸಿನ್ಕಾಯಿ ಬೆಳೆದಿದ್ರು. ಸೊ ನಮ್ಮ ಅಣ್ಣ ನಮ್ಮ ಊರಿಂದ ಮೆಣಸಿನ್ಕಾಯಿ ತಗೊಂಬಂದಿದ್ದಾನೆ ಕೋಲಾರಕ್ಕೆ. ಎಂತ ನೋಡಿ ಎಷ್ಟು ಖುಷಿ ಆಗ್ತಾ ಇದೆ. ಹಾಗೆ ನನಗೆ ತಿನ್ನೋಕ್ಕೋಸ್ಕರ ಬಿಸ್ಕೆಟು, ಚಿಪ್ಸು, ಬ್ರೆಡ್ಡು, ಸ್ವೀಟ್ಸು ಎಲ್ಲ ತಗೊಂಬಂದಿದ್ದಾನೆ. ಚಿಕ್ಕ ಕಂದಮ್ಮ ನೋಡು, ನಾನು ಖುಷಿ ಆಗ್ತಿದೆ. ಒಂದು ತವ್ರ ಮನೆಯಿಂದ ಏನೇ ಒಂದು ಸಾಸಿವೆ ಕಾಳೆ ಬರಲಿ, ಹೆಣ್ಮಕ್ಳಿಗೆ ಅದು ಖುಷಿ ವಿಚಾರಣೆ. ನಮ್ಮ ನಮ್ಮ ಅತ್ತೆ ಹೇಳ್ತಿದ್ರೆ ಎಲ್ಲರಿಗೂ ಕೊಟ್ಟು ತಿನ್ನು ಅಂತ. ಫಸ್ಟ್ ನಾನು ತಿನ್ಬೇಕು, ಆಮೇಲೆ ಅವ್ರಿಗೆ ಕೊಡಬೇಕು ಅಂತೇಳಿ ಫಸ್ಟ್ ತಂದಿರೋದ್ರಲ್ಲಿ ಎಲ್ಲ ಕೂಡ ತಿಂದ್ಬಿಟ್ಟು ನಮ್ಮ ಅಣ್ಣನಿಗೆ ಪರೋಟ ಮಾಡಿದ್ವಿ. ಸೊ ಅದನ್ನು ಕೂಡ ಅವನಿಗೆ ಊಟಕ್ಕೆ ಇವಾಗ ನೈಟ್ ಬಂದಿರೋದು, ಬೆಳಗ್ಗೆ ಎಲ್ಲ ಜರ್ನಿ ಮಾಡಿ, ಹಂಗಾಗಿ ಅವನಿಗೆ ಚಟ್ನಿ ಮತ್ತು ಪರೋಟ, ಸಾಂಬಾರು, ಹಪ್ಪಳ ಎಲ್ಲ ಮಾಡಿದ್ವಿ. ತಿರ್ಗಾ ಬೆಳಗ್ಗೆ ಎದ್ಬಿಟ್ಟು ಅವನ ಫೇವ್ರೇಟ್ ಅಂದ್ರೆ ನನ್ನ ಫೇವ್ರೇಟ್ ಮಶ್ರೂಮ್ ಬಿರಿಯಾನಿ ಮಾಡಿದ್ವಿ. ಇವಾಗ ಶ್ರಾವಣ ಆಗಿರೋದ್ರಿಂದ ಚಿಕನ್ ಮಟನ್ ಏನು ತಿನ್ನಂಗಿಲ್ಲ. ಹಂಗಾಗಿ ಇವಾಗ ಶ್ರಾವಣದಲ್ಲಿ ನಮ್ಮ ನಮಗೆ ಪ್ರಿಯವಾಗಿದ್ದು ಚಿಕನ್ ಮಟನ್ ಅಂದರೆ ಅದು ಮಶ್ರೂಮ್ ಅಂತಾನೆ ಕರಿಬೋದು. ಸೊ ಮಶ್ರೂಮ್ ಬಿರಿಯಾನಿ ಮಾಡಿದ್ವಿ. ಆ್ಯಂಡ್ ಇನ್ನೊಂದು ಅವನ ಫೇವ್ರೇಟ್ ಏನಪ್ಪ ಅಂತಂದರೆ ಮೆಣಸಿನ್ಕಾಯಿ. ಈ ಥರ ಮಿರ್ಚಿ ಮೆಣಸಿನ್ಕಾಯಿ ಅವನಿಗೆ ತುಂಬಾನೇ ಇಷ್ಟ. ಹಂಗಾಗ್ಬಿಟ್ಟು ಇದನ್ನ ಮಾಡಿದ್ವಿ ಅವನಿಗೆ. ಅವನಿಗೂ ಟಿಫನ್ ಎಲ್ಲ ಹಾಕೊಟ್ಟು ನಾನು ಕೂಡ ಸ್ವಲ್ಪ ಟಿಫನ್ ತಿಂದು ಆ ಲಾಸ್ಟ್ ನಾವು ಊರಿಗೆ ಹೊರಡ್ಬೇಕು. ಹಂಗಾಗಿ ಸ್ವಲ್ಪ ಪೂಜೆನೂ ಮಾಡ್ಕೊಂಡು ಊರಿಗೆ ಹೊರಡ್ತಾ ಇದ್ದೀನಿ. ನಮ್ಮ ಅತ್ತೆ, ನಮ್ಮ ಮಾವ, ಚಿಕ್ಕಪ್ಪ, ನನ್ನ ಮೈದ್ನ, ನಮ್ಮ ತಮ್ಮವರು ಯಾರು ಊರಿಗೆ ಬೇ ಹೋಗಿ ಬೇಗ ಬಾ ಬೇಗ ಬಾ, ನಾನು ಊರಿಗೆ ಹೊರಡ್ತೀನಿ ಅಂದ್ರೆ ಸಾಕು ಎಲ್ಲರೂ ಮುಖ ಚಿಕ್ಕದಾಗಿ ಮಾಡ್ಕೊಂಡ್ಬಿಡ್ತಾರೆ.
ಹಾಂ, ಅಲ್ಲೇ ಬೆಂಗಳೂರು.
ಬರ್ತೀನಿ ಬಾಯ್ ಎಲ್ಲರಿಗೂ, ಬಾಯ್ ಬಾಯ್.
ಹ್ಞೂ, ಬಾಯ್. ಭಾನುವಾರ ಬಂದ್ಬಿಡಿ, ಸೋಮವಾರ ಊರಿಗೆ ಹೋಗೋಣ ತಿರ್ಗಾ.
ಹಾ ಹಾ
ಹೋಗ್ಬರ್ತೀವಿ. ಹಾಂ, ಬರ್ತೀಯಲ್ಲ ಭಾನುವಾರ?
ಬಾಯ್ ಬಾಯ್. ಆಹಾ ಸ್ಟೋರ್ ಬರಲ್ಲ, ಬಾಯ್ಸ್ ಅಷ್ಟೇ ಇರ್ತೀರ, ಬಾಯ್.
ಚೂರು ಬರಲ್ಲ?
ಒಂದು ಬಾಯ್ ಹೇಳ್ಬಿಟ್ಟು ಬಸ್ಸಿಂದ ನಾವು ಡೈರೆಕ್ಟ್ ಆಗಿ ಹೋಗಿದ್ದೆ ಬೆಂಗಳೂರು. ಬೆಂಗಳೂರಿಂದ ಮತ್ತೆ ತಿರ್ಗಾ ನಮ್ಮ ದಾವಣಗೆರೆಗೆ ಹೋಗಿ. ನನಗಂತೂ ಸಿಕ್ಕಾಪಟ್ಟೆ ಹೆಡ್ ಪೇನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮನೆಗೆ ಹೋದ ತಕ್ಷಣ ಫಸ್ಟ್ ದೃಷ್ಟಿ ತೆಗೆದಿದ್ದು ನಮ್ಮಮ್ಮ. ಸೊ ಅಲ್ಲಿ ಹತ್ತು ಗಂಟೆಗೆ ಹತ್ತಿದ್ದು, ನಮ್ಮ ಮನೆಗೆ ಬಂದಿದ್ದೆ ನಾವು ಏಳು ಗಂಟೆ, ಒಂದು ಡೇ ಜರ್ನಿ ಆಗೋಗ್ಬಿಡುತ್ತೆ. ತಿರ್ಗಾ ಬೆಳಗ್ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಕ್ಯೂಟ ರೆಡಿಯಾಗಿ ನಾನು ಹೊರಟಿದ್ದೆ ನಮ್ಮ ಅಣ್ಣನ ಮನೆಗೆ. ಗೃಹ ಪ್ರವೇಶ ಇದೆ ನಮ್ಮೂರಲ್ಲೇ. ಸೊ ನೋಡಿ ಯಾವ ಥರ ರೆಡಿಯಾಗಿದ್ದೀನಿ. ಕಮೆಂಟ್ ಬಾಕ್ಸ್ ನಿಮ್ಮದೇ, ಕಮೆಂಟ್ ಹಾಕಿ. ನಾನು ಫಸ್ಟು ಗೃಹ ಪ್ರವೇಶದಲ್ಲಿ ಹೋಗಿದ್ದು ಮನೆ ನೋಡೋಕ್ಕಲ್ಲ, ತಿನ್ನೋದಕ್ಕೆ. ತಿಂದ್ಬಿಟ್ಟು ಅವರು ತಾಂಬೂಲ ಕೊಟ್ಟರು, ತಾಂಬೂಲನು ಇಸ್ಕೊಂಡು ಅದಾದಮೇಲೆ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿ ನಮ್ಮ ಅಕ್ಕವರು ನಮ್ಮ ಅಮ್ಮವ್ರದ್ದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿ, ನಾನು ಸ್ವಲ್ಪ ತಿನ್ನೋದನ್ನ ವೀಡಿಯೋ ಕ್ಯಾಪ್ಚರ್ ಮಾಡಿ ಮುಗಿಸ್ಕೊಂಡು ತದನಂತರ ಎಲ್ಲ ತಿಂದಿದ್ದು ಬಲ್ದಿದ್ದೆಲ್ಲ ಆದಮೇಲೆ ಮನೆ ಕ್ಯಾಪ್ಚರ್ ಮಾಡಿರೋದು. ಅದಾದಮೇಲೆ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದು. ಸೊ ಮನೆ ಕೂಡ ತುಂಬಾ ಚೆನ್ನಾಗಿತ್ತು. ನಮ್ಮ ಅಣ್ಣಾರು ನಮ್ಮ ದೊಡ್ಡಪ್ಪನ ಮಗನೇ, ಅವ್ರದ್ದೇ ಮನೆ. ಅದಾದಮೇಲೆ ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕಿತ್ತು, ತುಂಬ ದಿನ ಆಗಿತ್ತು ಅವಳ ಮನೆಗೆ ಹೋಗಿ. ಅವ್ರ ಮನೆಗೆ ಹೋದ ತಕ್ಷಣ ನನಗೆ ನೀನು ಮದುವೆಯಾಗಿ ಹೊಸದಾಗಿ ಬಂದಿದ್ದೀ ಅಂತ ಹೇಳ್ಬಿಟ್ಟು ಅರಿಶಿನ ಕುಂಕುಮ ಮತ್ತು ಸ್ವಲ್ಪ ಬಾಗಿನ ಕೊಟ್ಟರು, ಖುಷಿ ಆಯಿತು. ಸೊ ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗಿದ್ದೆ ನನ್ನ ಮನೆಗೆ. Thank you, bye.